ನಮಗೆ ಮೀಸಲಾತಿ ಜಾರಿ ಮಾಡಿ ಸರ್ಕಾರ ಋಣವನ್ನ ತೀರಿಸಿಕೊಳ್ಳಲಿ ಅಂತ ಇಲ್ಲಿ ಹೊಸಪೇಟೆಯಿಂದ ಜಯ ಮೃತ್ಯುಂಜಯ ಶ್ರೀಗಳು ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಿ, ಡಿಸೆಂಬರ್ 10ರಂದು ನಾವು ಸುವರ್ಣಸೌಧ ಮುತ್ತಿಗೆ ಹಾಕೋಣ ಅಂತ ಜಯಮೃತ್ಯುಂಜಯ ಶ್ರೀಗಳು ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. 5,000 ಟ್ರ್ಯಾಕ್ಟರ್ಗಳು ಬೆಳಗಾವಿಯ ಸುವರ್ಣಸೌಧಕ್ಕೆ ಬರುತ್ತಾರೆ. ನಮಗೆ ಮೀಸಲಾತಿಯನ್ನ ಜಾರಿ ಮಾಡಿ ಸರ್ಕಾರ ಋಣವನ್ನ ತೀರಿಸಿಕೊಳ್ಳಲಿ ಎಂದ ಜಯಮೃತ್ಯುಂಜಯ ಶ್ರೀಗಳು.
ಪಂಚಮಸಾಲಿ ಸಮಾಜದ ಮಕ್ಕಳ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಕಳೆದ ಬಹುತೇಕ 4 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಬಂದಿರತಕ್ಕಂಥ ಪಂಚಮಸಾಲಿ ಮೀಸಲಾತಿ ಚಳವಳಿ ಈಗಾಗಲೇ 7ನೇ ಹಂತಕ್ಕೆ ಕಾಲಿಟ್ಟ ಪರಿಣಾಮ ಏನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲೇ ಒಂದು ಕಡೆ ಸ್ಪಂದನೆ ಮಾಡಿಲ್ಲ ಅಂತ ನೋವು ನಮಗಿತ್ತು. ಕಳೆದ 2 ವರ್ಷಗಳ ನಂತರದಲ್ಲಾದರೂ ಮೊನ್ನೆ ಕಳೆದ ತಿಂಗಳು ಅವರ ಗೃಹ ಕಚೇರಿ ಕೃಷ್ಣಗೆ ಕರೆಸಿ ನಮ್ಮನ್ನು ಮುಕ್ತವಾಗಿ ಮಾತುಕತೆ ಮಾಡಿದರು. ಮೊದಲ ಬಾರಿಗೆ ಆಡಳಿತಾತ್ಮಕ ಸಭೆಯನ್ನು ಕರೆದಂಥ ಮುಖ್ಯಮಂತ್ರಿಗಳು ಆ ಸಭೆಯಲ್ಲಿ ನಮ್ಮ ವಕೀಲರು, ನಮ್ಮೆಲ್ಲ ಶಾಸಕರು, ನಾವೆಲ್ಲ ಒತ್ತಡ ಮಾಡಿ ನಿಮ್ಮ ಅವಧಿಯಲ್ಲಿ ಮೀಸಲಾತಿ ಸಿಗಲೇಬೇಕು ಅಂತ ಹೇಳಿದಾಗೂ ಸಹ ಎಲ್ಲೇ ಒಂದು ಕಡೆ ಮೀಸಲಾತಿಗೆ ಸಿಗಬೇಕಾಗಿರ್ತಕ್ಕಂಥ ಸ್ಪಂದನೆ ಸಿಕ್ಕಿಲ್ಲ. ಕೊನೆ ಪಕ್ಷ ಒಂದು ಅವಕಾಶವನ್ನು ಕೊಡ್ರಿ, ಸಮಯಾವಕಾಶವನ್ನು ಕೊಡ್ರಿ, ಇಷ್ಟು ದಿನದಲ್ಲಿ ನಮ್ಮ ಸರ್ಕಾರ ಮಾಡಿಕೊಡ್ತೀನೋ ಅಂತ ಭರವಸೆ ಏನಾದರೂ ಕೊಡ್ರಿ ಎನ್ನುವಂಥ ಮನವಿಯನ್ನು ಪರಿಪರಿಯಾಗಿ ನಮ್ಮೆಲ್ಲ ವಕೀಲರು ಮತ್ತು ಶಾಸಕರು ಕೇಳಿದಾಗ್ಯೂ ಸಹ ಸರ್ಕಾರದ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನೀತಿ ಸಮಿತಿ ನೆಪ ಮಾಡಿಕೊಂಡು ಆ ಒಂದು ಸಭೆಯಲ್ಲಿ ಎಲ್ಲರಿಗೂ ಮನಸ್ಸಿಗೆ ಒಂದು ರೀತಿ ಬೇಸರ ಆಗೋ ರೀತಿಯಲ್ಲಿ ಸಭೆ ಆಯಿತು. ಕೊನೆ ಪಕ್ಷ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ OBC ಮೀಸಲಾತಿಗಾದರೂ ಶಿಫಾರಸು ಮಾಡಿರಿ ಎನ್ನುವಂಥ ಮನವಿ ಮಾಡಿಕೊಂಡು ಅದಕ್ಕೂ ಸ್ಪಷ್ಟತೆ ಸಿಗಲಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ನೊಂದಂಥ ಬೇಸರಗೊಂಡಂಥ ಪಂಚಮಸಾಲಿಗಳು ಯಾವ ರೀತಿಯಾಗಿ ಸುವರ್ಣ ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಹಿಂದೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗೂ ನಾವು ಮುತ್ತಿಗೆ ಹಾಕಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.